ಪ್ರಿಯಾ, ನಿನ್ಗೆ ಸರ್ಪ್ರೈಸ್. ಕಿಟಕಿ ಟಕ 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 ಸ್ವಲ್ಪ ಕುಡುದಲ್ಲ, ಸ್ವಲ್ಪ ಬಾರಿಸುವುದಿನ್ನು ಅಷ್ಟೇ. ಅದನ್ನು ವಿತ್ ಪ್ರೂಫ್ ಅವರು ಕೋರ್ಟಿಗೆ ಕೊಡ್ತಾರೆ. ನೀವು ಪ್ರಿಯಾ ಮೇಡಮ್ ಬಗ್ಗೆ ಏನೋ ಹೇಳಿದ್ದೀರಾ, ಆ ಪ್ರೂಫ್ ನನ್ನ ಹತ್ರ ಇದೆ. ಎಲ್ಲ ಅವರ ಎದೆ ಮೇಲೆ ಹಾಕಿ ಆಗಿದೆ ಅಲ್ವಾ? ಅದುವರೆಗೂ ಮಾಡ್ಲಿಲ್ಲ, ಅವ್ರ ಆಸೆ ತೋರಿಸಿದ್ದಾಯ್ತು. ಓಕೆ ಲಿವಿ, ಎಂತ ಗೊತ್ತಿಲ್ಲ, ಒಂದು ಮೊನ್ನೆ ಒಂದು ಗಿಫ್ಟ್ ಬಾಕಿ ಇತ್ತಲ್ಲ ನಮ್ದು ಆನಿವರ್ಸರಿದ್ದು, ಆವಾಗದಿಂದ ಹೊರಡಿ ಹೋಗೋಣ, ಅಲ್ಲಿ ಎರಡು ಗಂಟೆಗೆ ರೀಚ್ ಆಗ್ಬೇಕು, ಎರಡೂವರೆ ರೀಚ್ ಆಗಿ ಹೊರಡಿ ಅಮ್ಮ ಹೊರಡಿ ಅಮ್ಮ ಅಂತ ಬೊಬ್ಬೆ ಆಗ್ತಾ ಇದ್ದಾನೆ. ಹಾಗೆ ಇದೇ ಡ್ರೆಸ್ ಇದು ಹಾಕಿದ್ದೀನಿ ಈಗ ಹೊರಡುದಂತೇಳಿ. ಅಮ್ಮ ನೈಟಿಯಲ್ಲೇ ಬರ್ತಾರ ಅಂತ
ಅದು ನನ್ನ ಅಮ್ಮಂದು ಫೇವ್ರೇಟ್ ಅದು. ಅವರಿಲ್ಲಿ ಕುತ್ತಿಗೆ ಹಾಕ್ಲಿಕ್ಕೆ ಉಂಟು ಅಮ್ಮನಿಗೆ.
ಇವರಿಗೆ ಗೊತ್ತಿಲ್ಲ, ಇವರೆಂತದ ಹೇಳ್ತಾ ಇದ್ದಾರೆ ಆಗದಿಂದ. ಅವ್ರು ಹೇಳ್ತಾರೆ ಅಂತ ಗೊತ್ತುಂಟಾ?
ಎಂತ?
ಎಂತ ಪೆರ್ಮರಿ ಹಾವು ತಗೊಂಡು ಬಂದಿದ್ದಾನಂತೆ, ಎಂತೆಂತ ಹೇಳ್ತಾ ಇದ್ದಾರೆ. ಹೆಬ್ಬಾವು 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 ತಗೊಂಡು ಬಂದಿದ್ದಾರೆ.
ಗೊತ್ತಾಯ್ತು, ಹೇಳ್ತೇನೆ ನಿಮಗೆ ಎಂತದೆ.
ಹೆಬ್ಬ ಅಲ್ಲ ಅದು ಎಂತ?
ಹೌದು, ಪೆಟ್ ಅದು, ಪೆಟ್.
ಯಬ್ಬಾ, ನಾನು ಅದು ಹಾವು ಎಲ್ಲ ನಾನು ತಗೊಳ್ಳೋದಿಲ್ಲ, ನನಗೆ ಬೇಡ.
ಪೆಟ್ Yellow colour.
ಸುಮ್ಮನೆ ನೀವು ಅದೆಲ್ಲ ಹೇಳಿ ನನಗೆ ಬೇಡ ಬೇಡ, ಸುಮ್ಮನೆ ಇರಿ.
ಚಿಕ್ಕದು, ಚಿಕ್ಕದು. ಎಷ್ಟು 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 ದೊಡ್ಡ ಇರುತ್ತೆ ಅದು? ಅದೆಷ್ಟು ಏಯ್ಟಿ ಸೆಂಟಿಮೀಟರ್ ಬರುತ್ತೆ ಅಷ್ಟೇ.
ಸುಳ್ಳು ಹೇಳುದು
ಮತ್ತೆ ದಪ್ಪ ಇರುತ್ತೆ ಅದು, ಚಿಕ್ಕದಾಗಿ.
ನನಗೆ ಅದೆಲ್ಲ ಬೇಡ, ನನಗೆ ಬೇಡ.
ನಿಂಗೆ ನಿಂಗೆ ಇಷ್ಟ ಅಲ್ಲ ಆಟ ಆಡ್ಲಿಕ್ಕೆಲ್ಲ ಕ್ವಿಂಗ್ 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 ಮಾಡೋದು.
ನನಗೆ ಬೇಡ. ನನಗೆ ಬೇಡ ಯವ್ವ.
ಅದು ಅಮ್ಮನಿಗೆ ಅಮ್ಮನಿಗೆ ಮಧ್ಯದಲ್ಲಿ ಕೂತು ಅಮ್ಮನ ಕೈಯಲ್ಲಿ ಕೊಡುದು ಅದು.
ಅಮ್ಮ ಹೋಗೋಣ.
ಹ್ಮ್ ಹೋಗೋಣ.
ಅಮ್ಮನಲ್ಲಿ ಹೇಗೆ ಹಾಗೆ ಹೇಳಿದ್ದೆ ತಡ ಪ್ರಿಯ, ಅಮ್ಮ ನಾನು ಬರಲ್ಲ, ನನಗೆ ಇದ್ರಾಗ ನಾನು ಬರಲ್ಲ.
ಎಲ್ಲಿಗೆ ಹೋಗುದಾ? ಎಂತ ಗಿಫ್ಟ್?
ನೋಡೋಣ.
ಹೇಳ.
ನಿಂಗೆ ಎಷ್ಟಾಗ್ತದೆ ಅದು?
ನಂಗೆ ನಂಗೆ ಮೆಲ್ಲ ಹೇಳು.
ನಿನ್ನಾಗೆ ಉಂಟು.
ಹಾ, ನಿನ್ನಾಗೆ ನಿನ್ನಾಗೆ ಇಲ್ಲ.
ನಂಗೊಂದು ನೆನಪು.
ಬೇಡ.
ಹಾ, ಹೇಳು.
ನೀನು ಹೇಳ್ಬೇಡ ಮರೆ, ನಿಂಗೆ ಯಾಕೆ? ಅಮ್ಮ ಅಮ್ಮ ಗೆಸ್ ಮಾಡ್ಬೇಕಲ್ಲ.
ನನಗೆ
ಅಲ್ಲ ಅಲ್ಲ, ಅದು ನೀನು ಬರ್ದಿದ್ದು ಎಂತ ಹೇಳು?
ಹಾ, ಅದು ಹೇಳಿದೆ ನಾನು.
ಹಾ, ಹೇಳ್ಬೇಡ.
ಆಯ್ತು.
ಬರ್ದಿದ್ದು ಹೇಳು.
ಎಂತದ ನಿಮ್ದು? ನನಗೆ ತಲೆಗೆ ಹೋಗ್ತಾ ಇಲ್ಲ ಆಗ ಆಯ್ತು ಸುಮ್ನೆ.
ಬೇಡ, ಸುಮ್ನೆ ಇರು.
ಅದೇ ಹೇಳಿದ್ದು ಬಿಡು.
ಅಲ್ಲಿ ಹೋಗಿನೇ ನೋಡ್ತೀನಿ ನಾನು.
ಈಗ ಹೋಗುವಾಗಲ್ಲ ನೋಡು.
ಹಾ, ಅದೇ ಹಾಫ್ ಅನ್ ಅವರ್.
ಸ್ವಲ್ಪ ಸರ್ಪ್ರೈಸ್ ಇರ್ಲಿ ನನಗೆ, ಅಲ್ಲಿ ಹೋಗಿ ನೋಡ್ತೀನಿ. ಹಾ, ಅಲ್ಲಿ ಅಲ್ಲಿ ಹೋಗಿನೇ ನೋಡ್ತೀನಿ.
ಗೊತ್ತಿಲ್ಲ.
ಮಮ್ಮಿ.
ಅಮ್ಮನಿಗೆ ಎಂತದ ಕಿವಿಗೆ ಬಿದ್ದಿದೆ ಆಗದಿಂದ ಕುಸು ಕುಸು ಮಾಡ್ತಾರೆ.
ಅವ್ರ್ಯಾರು ಬಾಯಲ್ಲಿ ಏನು ಇಡ್ಲಿಕ್ಕಾಗಲ್ಲ ಅವರಿಗೆ.
ನೀವು ನೀವು ಸುಮ್ಮನೆ ಇರಿ, ಸುಮ್ಮನೆ ಇರಿ.
ಗೊತ್ತಿಲ್ಲ ನನಗೆ ನಿಜವಾಗಿ.
ಅವಾಗಿಂದ ಅದೇ ಹೇಳ್ತಿದ್ದಾರೆ.
ಪೈಥಾನ್ ಸೇಮ್ ನಿನ್ನಾಗೆ ದಪ್ಪ ಎಲ್ಲ ಉಂಟು ಪೈಥಾನ್, ನಿನ್ನಾಗೆ
ಸುಮ್ಮನೆ ಇರಿ.
ಇವರು ಆಗದಿಂದ ಪೆರ್ಮರಿ ತಗೊಂಡ್ ಬಂದಿದ್ದಾನೆ ಅವನು, ಪೆರ್ಮರಿ ತಗೊಂಡ್ ಬಂದಿದ್ದಾನೆ ಅಂತ ಹೇಳಿ.
ಕುಳ್ಳ.
ಮೆಮೊರಿ ಅಂದ್ರೆ ಅವ್ರಿಗೆ ಅರ್ಥ ಆಗ್ತದೆ.
ಅಮ್ಮ ಮಲಗುವಾಗ ಸೈಡಲ್ಲಿ ಇಡುದು.
ಹೆಬ್ಬಾವು ತಗೊಂಡ್ ಬಂದಿದ್ದಾನೆ ಅಂತ ಹೇಳಿ.
ಅಮ್ಮನಿಗೆ ತುಂಬಾ ಫೇವ್ರೇಟ್ ಅಮ್ಮ.
ನೋಡೋಣ.
ಹೌದಾ?
ಅಲ್ವಾ ಅಮ್ಮ?
ಲಿವಿ ಗಿಫ್ಟ್ ಅಲ್ವಾ ಏನಂತ ನೋಡೋಣ.
ಮೊದಲು ಆಂಟಿ ಅದ್ರಲ್ಲಿ ಹೊರಲಾಡ್ತಿದ್ದರು.
ಬರಲ್ಲ ಆಂಟಿ.
ಹೊರಲ್ಲ.
ಯಾವ್ದ್ರಲ್ಲಿ?
ಹೊರಲಾಡ್ತಿದ್ದರು.
ಹೆಬ್ಬಾವಲ್ಲ?
ಹಾ, ಅವರು ಮತ್ತೆ ಇವರು ಇಬ್ಬರು.
ಅವ್ರು ಮತ್ತೆ ಇವ್ರಂದ್ರೆ
ಅದು ಹೆಬ್ಬಾವು ಮತ್ತು ಆಂಟಿ.
ಹಾಗೆ.
ಹಾಗೆ.
ಹೊರಡಲ್ಲ.
ಹೊರಡಾಡುದು ಮಾರ್ರೆ.
ಅಂದ್ರೆ?
ಹೀಗೆ ಹೀಗೆ ಹೀಗೆ.
ಒಳ್ಳೆ ಲೊಳ್ಚೆ ಲೊಳ್ಚೆ.
ಪಲ್ಟಿ ಪಲ್ಟಿ, ಲೊಳ್ಚೆ.
ಹಾ.
ಹೊರಳಾಡುದು. ಬಾ, ನನ್ನ ಸ್ವರ ಕೂಡ ಹೋಯ್ತು.
ಅವರು ದೂರದಿಂದ ತರುವುದು. ಅವರು ಹೇಳ್ತಿದ್ರು ಇಷ್ಟು ದಿನ ಬರ್ತದೆ, ನಾಳೆ ಬರ್ತದೆ, ನಾಳ್ದು ಬರ್ತದೆ ಅಂತ ಹೇಳ್ತಿದ್ರು. ಅವರು ತರ್ಟಿ ಫಸ್ಟಿಗೆ ಬರ್ಲಿಕ್ಕೆ ಇತ್ತು ಸತ್ಯ.
ಹಾಂ,
ಅಮ್ಮನ ಬರ್ಡೇಗೇನೆ ತರಬೇಕಿತ್ತಂತ ಇತ್ತು.
ಆ್ಯನಿವರ್ಸರಿಯಾ?
ಹಾಂ, ಆ್ಯನಿವರ್ ಸಾರಿ ಆ್ಯನಿವರ್ಸರಿಗೆ ಅಮ್ಮ ಮತ್ತು ಅಪ್ಪನ ಆ್ಯನಿವರ್ಸರಿಗೆ ತರಲಿಕ್ಕಿದ್ವಿ. ಮತ್ತೆ ಅವರು ಹೇಳ್ತಿದ್ದಾರೆ ನಾ ನೆಕ್ಸ್ಟ್ ದಿನ ನೆಕ್ಸ್ಟ್ ಡೇ ಬರ್ತದಂತ. ನೆಕ್ಸ್ಟ್ ಡೇ ಮತ್ತೆ ಹೇಳ್ತಿದ್ದಾರೆ ಅವರು ಮೋಸ ಮಾಡಿದರು, ಅವರಿಗೆ ಯಾರು ಕೊಟ್ಟಿ ಕೊಡ್ಲಿಕ್ಕಿದ್ರಲ್ಲ ಅವ್ರು ಮೋಸ ಮಾಡಿದ್ರು ಅಂತ ಹೇಳಿದರು. ಅದಕ್ಕೆ ನಾವು ವೆಯ್ಟ್ ಮಾಡಿ ವೆಯ್ಟ್ ಮಾಡಿದರೆ ಅವರಿಗೆ ನಿನ್ನೆನೆ ಕನ್ಫರ್ಮೇಷನ್ ಸಿಕ್ಕಿದ್ದಂತೆ. ಆದರೆ ಅವರು ಕೈಗೆ ಬರುವ ತನಕ ವೆಯ್ಟ್ ಮಾಡ್ತಿದ್ದಂತೆ. ಈಗ ಕೈಗೆ ಬಂದ ತಕ್ಷಣ ಅವರು ಕಾಲ್ ಮಾಡಿದ್ರು ಬನ್ನಿ ಅಂತ. ಈಗ ನಾವು
ಈಗ ಅದು ಕೈಯಿಂದ ಸೀದಾ ಅಮ್ಮನ ಕುತ್ತಿಗೆಗೆ.
ಯಬ್ಬ,
ಎಲ್ಲಿದ್ದಾರೆ ಅಮ್ಮ?
ಆಗದಿಂದ ಮಮ್ಮಿ ಅಮ್ಮನ ಹಿಂದ್ಗಡೆ ಬಿದ್ದಿದ್ದಾರೆ ಅವರು.
ಇನ್ಸೈಡ್ ಇದ್ದಿಲ್ಲ.
ಟ್ವೆಲ್ ಟೂ ಫೋರ್ಟಿ ಫೈವ್ ಮೊದಲು ಬ ಬನ್ನಿ ಅಂತ ಹೇಳಿದ್ದಾರೆ. ಯಾಕಂದರೆ ಅವರ ಮಗಗೆ ಪಿಕ್ ಮಾಡ್ಲಿಕ್ಕೆ ಉಂಟಂತೆ ಅವರಿಗೆ.
ಹಾಂ ಹಾಂ.
ಅದಕ್ಕೆ ಅದರ ಮೊದಲು ಬನ್ನಿ ಆದರೆ ಅಂತ ಹೇಳಿದರು. ಅದಕ್ಕೆ ನಾವೀಗ ಅಲ್ಲಿ ಟೂ ತರ್ಟಿ ಮೊದಲು ರೀಚ್ ಆಗ್ತೀವಿ.
ಹ್ಮ್ ಇನ್ನು ಬರುತ್ತಾ ಅಮ್ಮ? ಇನ್ನು ಸ್ವಲ್ಪ ಇರುದು, ಇನ್ನು ಸ್ವಲ್ಪ ಇರುದು.
ಹ್ಞೂ, ಬಂತಾ? ಹಾಂ, ಇಲ್ಲಿ ಹಾಕಿದೆಯಲ್ಲ.
ಹ್ಮ್
ನೀವು ಇಲ್ಲೇ ಕೂತ್ಕೊಳ್ಳಿ ಕಾರಲ್ಲಿ,
ಆಯ್ತು.
ಕಣ್ಣು ಮುಚ್ಚಿ.
ಕಣ್ಣು ಮುಚ್ಚಿ ಕೂತ್ಕೊಳ್ಳಿ, ನಾನು ತಗೊಂಡು ಬರ್ತೇನೆ ಆಯಿತಾ?
ಹ್ಞೂ,
ಒಂದುಂಟು ಅದೇನಾ ಇಲ್ಲಿ?
ಎಲ್ಲಿ ಅದು?
ಅದು ಅದಾ ಪೆಟ್
ಪೆಟ್ಟು. ಹಾಂ,
ಅದಲ್ಲ ಅದಲ್ಲ, ಹಿಂದೆ ಹೋಯ್ತಲ್ಲ location.
ಅದಲ್ಲ, ice cream ice cream Parlour ಇದು ಕೆಳಗೆ ಅದು.
ಹಿಂದೆ ಹೋಯ್ತಾ?
ಹಾ, ಲೊಕೇಶನ್ ಹಿಂದೆ ಹೋಯ್ತು.
ಸ್ವಿಮ್ ಅಲ್ಲಿ ಒಂದು ಅಲ್ಲಿ ಆಗಿದೆ. ಅದು ಮೊದಲು ಜಿಮ್ಮಿಸ್ ಇತ್ತಲ್ಲ.
ಓ ಅಲ್ಲಿಯಾ? ಹಾಂ, ಡೌನಲ್ಲಿ.
ಎಂತ ಡುಗುಡುಗು ಆಗ್ತಾ ಉಂಟಾ?
ಹಾಂ, ವೆಯ್ಟ್ ಮಾಡ್ತಾ ಇದ್ದೀನಿ, ಎಂತ ಇರ್ಬೋದು. ನಾನು ಜಾಸ್ತಿ ಇದು ಮಾಡಲಿಕ್ಕೆ ಹೋಗ್ತಾ ಇಲ್ಲ, ಯೋಚನೆ ಮಾಡಲಿಕ್ಕೆ, ಅದು ನೋಡೋಣ ಅಂತ ಹೇಳಿ. ಮಕ್ಕಳ ಸರ್ಪ್ರೈಸ್ ಅಲ್ಲ, ಸರ್ಪ್ರೈಸ್ ಆಗಿ ಇರಲಿ ಅಂತ.
ಆಚೆ ಈಚೆ ನೋಡಬೇಡಿ. ಹ್ಮ್ ನೀವೆಲ್ಲಿ ಇಡಿ, ನಾವು ಹೋಗಿ ತರ್ತೀವಿ.
ಹ್ಞೂ.
ನೀವು ಕಣ್ಮುಚ್ಚಿ ಆಯ್ತಾ, ನಾವು ಬರುವಾಗ ನೋಡಬೇಡಿ.
ಹ್ಞೂ, ಆಯಿತು.
ಹಾ, ಇದೆ ಸಾಯಿ ಫಿಶ್ ಫ್ಯಾಂಟಸಿ. ಟನ್ ಟಡನ್. ಇದರ ಒಳಗೆ ಉಂಟು.
ಓ,
ಅದು ಹಿಂಗೆ ಹಿಂಗೆ ತಗೊಂಡು ಹೋಗ್ಬೋದಲ್ಲ?
ಹಾ, ಹಿಂಗೆ ಕ್ಲೋಸ್ ಮಾಡಿ ತಗೊಳ್ಳಿ.
ಹಾಂ, ಅದಕ್ಕೆ ಫುಡ್ ಎಲ್ಲ
ಫುಡ್ ಅದೇ ತಿನ್ನೋದು ಅದು ಯಾವುದು?
ಹಾಂ ರ್ಯಾಬಿಟ್ ತಿನ್ನೋದೇ ತಿನ್ನೋದಾ?
ಅದು
ಹಾ, ಕ್ಯಾರೆಟ್
ಹಾಂ ಹಾಂ
ಅದ ಕಾಲಿಫ್ಲವರ್.
ಇದು ಗ್ರಾಸ್ ಅಂತದೆಲ್ಲ.
ಹಾಂ ಹಾಂ Thank.
ಗಿನಿಪಿಗ್ ಎರಡು ತಂದಿದ್ದು. ಈಗ ಅಮ್ಮಂದು ರಿಯಾಕ್ಷನ್ ನೋಡ್ಲಿಕ್ಕೆ ಉಂಟು. ಪಜ್ಜುಬಾಯಿ ಅಲ್ಲಿ ಹೋಗಿದ್ದಾನೆ, ಈಗ ನಾವು ಕೂಡ ಹೋಗ್ತೀವಿ ಮೆಲ್ಲ ಮೆಲ್ಲ. ಕಾರಲ್ಲಿ ಅಮ್ಮ, ಕೈಯಲ್ಲಿ ಗಿಫ್ಟ್. I I I I I.
ಹಂಗೇನಾಗಲ್ಲ ರೋಯ್, ಅದೇ ಓಪನ್ ಕರ್ತಾನ.
ಹಾ, ಇನ್ನು ಓಪನ್ ಮಾಡಿ.
ಹಾ, ಓಪನ್ ಮಾಡಿ.
ಮಾಡ್ಲಾ?
ಹಾ,
ಹಾಂ, ಓಪನ್ ಮಾಡಿ.
ಕೊಡ.
ಎಂತ ಇದು? ನೀವು ಓಪನ್ ಮಾಡಿ.
ಏ ಸೆಲ್ಫಿ ಇದ್ದರಿಗೆ
ಹಾಗೆ ಮೆಲ್ಲ ಮೆಲ್ಲ.
ಓಪನ್ ಮಾಡಿ.
ಏ, ಇವ್ರಿಗೆ ಇಷ್ಟ ಇದು.
ಹೌದು, ನಂಗೆ ಫಿಕ್ಸ್.
ಇದು ಮೊನ್ನೆ ಹೇಳ್ತಾ ಇದ್ದ ಇವನು. ಯವ್ವಾ, ಇದು ಎಲ್ಲಿ ಇಡುದಾ?
ಅದಂಗೆ ನಿಲ್ತದೆ, ಅದಕ್ಕೆ ಹಿಂಗೆ ಇದ್ರೆ ಹಂಗಿರ್ತದೆ.
ಅದೇ ಬೆಕ್ಕು ಎಲ್ಲ ಇರಬಾರದು, ಬೆಕ್ಕೆಲ್ಲ
ಹಾಂ
ಅದಕ್ಕೊಂದು ಗೂಡ್ ಟೈಪ್ ಮಾಡ್ಬೇಕಾಗುತ್ತೆ.
ಬೆಕ್ಕು
ಹ್ಮ್
ಯವ್ವಾ ಜೇಸು,
ಹೊಡೆಯುತ್ತದೆ.
ಹಿಡೀರಿ, ಏನ್ ಮಾಡಲ್ಲ ಅದು,
ನನಗೆ ಹೆದರಿಕೆ ಆಗುತ್ತೆ.
ಅಂಗನಕ ಗರದೊರಂದು ಗರದೊರಂದು
ಅಯ್ಯೋ ನಂಗೆ.
ಅದಕ್ಕೆ ಕಚ್ಲಿಕ್ಕೇನಾಗಲ್ಲ.
ಹೌದಾ?
ಹಾ
ಗರದೊರಂದು.
ಎತ್ತಿಗೆ
ದೋ ದೋ ದೋ
ಹಾ ಹಂಗೆ
ದೋಣ ಅದಿಗೆ. ಹಾ, ಇಸ್ಲೇನೆ ಕೆಲಸ.
ವಿಡಿಯೋ.
ಹ್ಮ್
ಓ, ಅದು ದಪ್ಪ ದಪ್ಪ ಇರ್ಬೇಕಲ್ವಾ?
ಅದು ಸಣ್ಣ
ದಪ್ಪ ಆಗುತ್ತೆ, ದಪ್ಪ ಆಗುತ್ತೆ.
ಇದು ಮರಿಯಲ್ಲ.
ಪಿಲ್ಲ, ಅದು ಮರಿ.
ಮರಿನಾ ಇದು
ಹಾ, ಮೂರು ಮೂರು ಹಪ್ತ ತ್ರೀ ವೀಕ್ಸ್ ಆಗಿದೆ ಅಷ್ಟೇ.
ಹಾ
ತಿನ್ನುತ್ತಂತ ಇದೆಲ್ಲ ಕೇಳಿದ್ಯಾ ನೀನು?
ಅದೇ ಹಾ ಸೇಮ್. ಹಾ
ತಿನ್ನುತ್ತಾ
ಹಾ, ಕೇಳಿದ್ವಿ
ಕೇಳಿದೆ,
ಇಲ್ವಾ?
ಕೇಳಿದೀವಿ.
ಗ್ರಾಸ್ ಎಲ್ಲ ತಿಂತದೆ, ದಾಸವಾಳ ಅದೆಲ್ಲ.
ಅಮ್ಮ ಎಂತ ಇದು
ಹಾ, ಮೊನ್ನೆ ನನಗೆ ಹೇಳ್ತಿದ್ರು, ಅದನ್ನು ಸಹ ತಂದ್ರೆ ಅದನ್ನು ಸಹ ತಿನ್ನುವಾರ ಅವರು ಅಂತ.
ಹ್ಮ್ ಬನ್ನಿ ಕೂತ್ಕೊಳ್ಳಿ, ಒಳಗೆ ಕೂತ್ಕೊಳ್ಳಿ ಬನ್ನಿ.
ಅಪ್ಪ, ಕೇಜಸ ಕೇಜರ್ದೊರ್ಲ ಬರೇ ಮುಣ್ಸಂಗ್ಲ ತಕ.
ನೋಡಿ, ಒಳ್ಳೆ ಐಸ್ ಕ್ರೀಮ್ ತಿಂತ ನನಗೇ ಇಲ್ಲ ಇಲ್ಲಿ.
ಹಾ,
ವಾ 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 ವಾ. ನಾನು ಕೂಡ ಶುಗರ್ ಬಿಟ್ಟಿದ್ದೀನಿ, ಆದರೆ ಮಧ್ಯೆ ಮಧ್ಯೆ ಕೆಲವೊಮ್ಮೆ.
ನನಗೆ
ಇದು ಫೇವ್ರೇಟ್ ನಂದು ಡಾಲಿ.
ನಾನು ಕೂಡ ತಿಂತೀನಿ, ಹಾಗೇನಿಲ್ಲ. ನನಗೆ ಸ್ವಲ್ಪ
ನಂಗೆ ಇಲ್ಲದ ಐಸ್ ಕ್ರೀಮ್ ನಾನು ತಿನ್ನಲ್ಲ, ಇದೊಂದು ಡಾಲಿ ತಿನ್ನು.
ನಾನು ಕೂಡ ಹಾಗೇನೆ, ಆದ್ರೆ
ನನಗೆ ಇಷ್ಟ. ಸುಮ್ಮನೆ ನನಗೆ ಇಷ್ಟ ತುಂಬ ಐಸ್
ಹಾ,
ನಾನು ಜಾಸ್ತಿ ಸ್ವೀಟ್ ತಿನ್ನೋಲ್ಲ ಅಮ್ಮ.
ಕ್ರೀಮು ಸ್ವಲ್ಪ. ಹೌದೌದು, ನೀನು ಡಬ್ಬ ಡಬ್ಬ ಮಾತ್ರ ಖಾಲಿ ಮಾಡೋದು.
ಅಲ್ಲ ಹೌದು,
ಕೊಡ ಅವರಿಗೆ, ನಡ್ಸ್ಬೇಕಂತೆ ಅವರಿಗೆ ಕೊಡ.
ಉಂಟದಲ್ಲಿ
ಅವ್ರದ್ದು ಅಮ್ಮಂದು ನೋಡಿ
ಫಸ್ಟ್ ಹೇಳ್ತಿದ್ರು
ಅವರು
ಎಲ್ಲ ಒಂದೇ ಲೆಕ್ಕ, ಆದ್ರೆ ಅವದ್ರಲ್ಲಿ ನಟ್ಸ್ ಇಲ್ಲ ಅಂತ ಹೇಳಿ.
ನಟ್ಸಿಲ್ಲ ಅಂತ,
ನಟ್ಸ್ ಅಲ್ಲ, ಮೇಲಿದೆಲ್ಲ ಖಾಲಿ ಮಾಡಿ ಅದು ಈಗ
ಮೇಲಿದ್ದೆಲ್ಲ ತಿಂದು ನಮ್ಗೆ ಕೊಡ್ತಾರೆ. ಇದು ನೋಡಿ ಅಂತೆ ಅರ್ಧ,
ಹೌದಾ?
ಇದು ಬೋಳು ಮಾಡಿ ಕೊಟ್ಟಿದ್ದಾರೆ, ಅದ್ರಲ್ಲಿ ನೋಡು.
ಇದು ಇದು ಕೂಡ ಅರ್ಧ ಬೋಳ ಆಯ್ತು ಅದು.
ನೋಡಿ ಅಜ್ಜಿ ನೋಡಿ ಎಂತ ಮಾಡ್ತಾರಂತ ಹೇಳಿ.
ಅವ್ರು ನಮ್ಗೆ ಕೊಡ್ಬೇಕು, ಉಲ್ಟಾ ನಮ್ಮಿಂದ.
ನಾನೇ ಹೋಟೆಲ್ಲ.
ಹಾ, ಬೋಳ ಮಾಡಿ.
ಅವನೆಲ್ಲಿದ್ದಾನೆ ಕಪ್ರಿ? ಹ್ಮ್
ಅವ್ನು ನೋಡಿ ಎಲ್ಲಿದ್ದಾನೆ.
ನಿಂಗೆ ಆಗುತ್ತಾ ಈಗ ತಿನ್ಲಿಕ್ಕೆ
ನಾನು ಯಾವ ತಿನ್ನಲ್ಲ ಅಂತ ಹೇಳಿಲ್ಲ.
ಅಂತ?
ಈಗ ಅಮ್ಮನ ಮೈ ಮೇಲೆ ಗಿನಿ ಪಿಗ್ಸ್ ಬಿಡ್ಲಿಕ್ಕೆ ಉಂಟು.
ನಂಗೆ ಅದು ಹೆದ್ರಿಕೆ ಆಗುತ್ತಾ ನೋಡುವಾಗ.
ಹ್ಮ್
ಅದಕ್ಕೆ ಅದಕ್ಕೆ
ಅದು ಸ್ವಲ್ಪ ಇದಾಗಬೇಕು, ಆಮೇಲೆ ನಾನು ಬಿಡ್ತೀನಿ.
ಏನು ಮಾಡಲ್ಲ, ಏನು ಮಾಡಲ್ಲ.
ಅದಕ್ಕೆ ಎಷ್ಟು ಉಪದ್ರ ಕೊಟ್ಟರು ಅದು ಕಚ್ಚಲ್ಲ, ಕಚ್ಚಲಿಕ್ಕೇನೆ ಗೊತ್ತಿಲ್ಲ ಅಂತ ಅದಕ್ಕೆ.
ಹ್ಮ್, ಹೌದಾ?
ಹಾಂ, ಅದು ಎಷ್ಟು ಉಪದ್ರ ಕೊಡ್ತಾರೆ ಕಟ್ ಹಿಂಗೆ ಮಾಡೋದು ಅಷ್ಟೇ.
ಅದಕ್ಕೆ ಕ್ಲೀ ಇದು ಮಾಡ್ಲಿಕ್ಕೆ ಉಂಟಾ, ವಾಶ್ ಮಾಡ್ಲಿಕ್ಕೆಲ್ಲ ಉಂಟಾ?
ಹಾಂ, ಹಂಗೆ
ಅದು ಕೇಳಬೇಕಿತ್ತು ನೀನು ಸ್ನಾನ ಮಾಡಿಸ್ಲಿಕ್ಕೆಲ್ಲ.
ಅದು ನೋಡುವ ಗೂಗಲ್ ಗೂಗಲಲ್ಲಿ
ಸ್ನಾನ ಮಾಡುವ. ಹ್ಞೂ, ಏನು ಮಾಡ್ತದೆ?
ಇದು ಸ್ಮೆಲ್ಲೆಲ್ಲ ಬರುತ್ತಲ್ಲ.
ಹ್ಞೂ
ಅದು ಅಜ್ಜಿ ಇದ್ದಾರಲ್ಲ.
ಅವರ ಹತ್ರನೇ ಫೋನ್ ಮಾಡಿ ಕೇಳು,
ಹ್ಮ್
ಹೌದು
ಅವರು ಎಂತ ಇದಕ್ಕೆ ಇದು ಮಾಡಿದ್ದಾರೆ, ಅದು ಹಾಗೆ ನಾವು ಮಾಡೋದು.
ಹ್ಞೂ
ಅವರಲ್ಲ.
ಗೂಗಲಲ್ಲಿ ಸರ್ಚ್ ಮಾಡೋದು ಬೇಡ ನೀನು.
ಆರೋಗ್ಯನೇ ಗೊತ್ತಿಲ್ಲ.
ಹೌದು,
ಅಮ್ಮಯಿಂದ ದೂರ ಇಡು, ಅವರು ಮಾಂಸ ಮಾಡ್ತಾರೆ.
ಅಲ್ಲಿ ಹೋಯ್ತು, ಕೈಯಲ್ಲಿ ಹೋಯ್ತು.
ಅಜ್ಜಿರೇ,
ಉಂಟಲ್ಲ ಉಂಟಲ್ಲ
ಒಳ್ಳೆ.
ನೋಡಿ ನೋಡಿ,
ಅಲ್ಲಿ ನೋಡಿ ಅವರದ್ದು ನೋಡಿ, ಅದರದ್ದು ಮೇಲೆ ತಿಂದ್ರು, ಇವನಿಗೆ ಕೊಟ್ರು ಈಗ.
ಅದು ಕೂಡ ಬೋಳ ಮಾಡಿ ಇದು ಇದು
ಏನು ಮಾಡುವ ಹೇಳಿ?
ಇದರಲ್ಲಿ ಇಲ್ಲ ಅವನು.
ಮಕ್ಕಳಕ್ಕಿಂತ ಫಾಸ್ಟ್.
ಅಜ್ಜ ಅವನು ತಗದಿಲ್ಲ ತವಳೆ.
ರೀನ ನಿನಗೆ ಇಲ್ಲ ಮಂಡೆ.
ಅಮ್ಮ
ಹ್ಮ್
ತಕೊಂಡು ಇಲ್ಲಿ ನೋಡಿ, ಹಿಂಗೆ ಕುತ್ಕೊಂಡಿದೆ.
ನಾವು ಒಟ್ಟಿಗೆ ಕೂತ್ಕೊಂಡಿದ್ದೆ ಅದು. ನಮಗೀಗ ಹೆದರಿಕೆ ಆಗುತ್ತೆ ಅದು, ಇವರಿಬ್ರು ಇದ್ದಾರಲ್ಲ,
ಯಾಕೆ? ಹಾಂ, ಅದಕ್ಕೆ ನಿಲ್ಲಿ.
ಅದಕ್ಕೆ ಏನಾದರೂ ಮಾಡಬೇಕು ಅಂತೇಳಿ. ಅದು ಕಾಫಿ ನೋಡ್, ಕಾಫಿಗೆ ಒಮ್ಮೆ ತೋರ್ಸಂತೆ ಎಂತ ಮಾಡ್ತಾನೆ ನೋಡೋಣ. ದೂರದ ಹಿಡಿದು ಹಿಡಿ ಅವನ ಕೈಯಲ್ಲಿ.
ಹಾಂ,
ಕಾಫಿ ಅಲ್ಲೇ ಪಪ್ಪಲ್ಲಿ ಹಂಗ ಬಳೆ ಕಾಫಿ ಬಳೆ ಪಪ್ಪಲ್ಲಿ ಬಳೆ ಪಪ್ಪಲ್ಲಿ.
ಏನೋ ಜನ್ನಿ ಬಡಲ ಗೆಲ್ಲತ್ತು ಮಮ್ಮಿ, ಜನ್ನಿ ಗೆಲ್ಲತ್ತು.
ಓ ಯಾ ಆ ಜೆನ್ನಿ ನೋಡಿದ್ರೆ ಹಿಡಿದು ಬಿಡ್ತಾನೆ. ಇದು ಸ್ವಲ್ಪ ದಪ್ಪ ಇದೆ, ತೆಳ್ಳಗಿದೆ.
ಹ್ಮ್
ಇನ್ನು ಪಿಲ್ಲಲ್ಲ ಕಾಫಿ
ವಾ, ನನಗೆ ಒಂಥರ ಆಗುತ್ತೆ ನೋಡುವಾಗ.
ಒಳ್ಳೆ ಉಂಟಲ್ಲ.
ಹ್ಮ್
ಇಡೀರಿ ಅಮ್ಮ,
ಈಗ ಹಿಡಿಯಲ್ಲ, ನನ್ನ ನನಗೆ ಹೆದರಿಕೆ ಆಗ್ತಾ ಉಂಟು. ಪ್ಲೀಸ್
ಒಂದು ಇಟ್ಟಿರಿ ಕೈಯಲ್ಲಿ,
ಏನು ಮಾಡಲ್ಲ,
ಲೆವಿ ಲೆವಿ ಸ್ವಲ್ಪ ಇರ್ಲಿ, ಅದು ಇರ್ಲಿ ಇರ್ಲಿ ಸುಮ್ಮನೆ ಲೆವಿ ಈಗ ಬೇಡ.
ಏನು ಮಾಡಲ್ಲ. ಏನು ಹೆಂಗೆ ಹಿಂಗೆ ಮಾಡಿ ನೋಡಿ, ಹಿಂಗೆ ಮಾಡಿ ನೋಡಿ. ಹಾಂ, ಒಳಗಿದೆ.
ಟಚ್ ಮಾಡಿ, ಟಚ್
ಏನು ಇದಕ್ಕೆ ಕಸಲಿಗೆ ಆಗಲ್ಲ ಅಮ್ಮ.
ಆ ಕಚ್ಚದಲ್ಲ ಅದು, ನಾನು ಕಚ್ತದೆ ಅಂತ ಹೆದರಿಕಿಲ್ಲ.
ಹಾಂ, ಮತ್ತೆಂತ ಪಾಪ ಇದು ನೋಡಿ, ನೋಡಿ ಎಷ್ಟು ಪಾಪ ನೋಡಿ ನೋಡಿ.
ಟಚ್ ಮಾಡಿ, ಟಚ್.
ಹೋಗ್ಬೇಕು ತೋರ್ಸುತ್ತಮ್ಮೆ ಕಾಲಾಗುತ್ತನ.
ಇದು ರ್ಯಾಬಿಟ್ ಇದ್ದದೆ, ರ್ಯಾಬಿಟ್ ಹಂಗೆ ಹಿಂಗೆ ನೋಡಿ, ಏನು ಮಾಡೋದು ನೋಡಿ.
ಹ್ಮ್
ಅದು ಇದು ಇದು ಮುಟ್ಟಿ, ಇದು ಮುಟ್ಟಿ, ಅದು ಹುಡುಗಿ ಇದು.
ಇದು ಹುಡುಗಿಯಾ?
ಬಿಲ್ಲ
ಏ ಹ್ಞೂ ಹ್ಮ್
ಗುಡ್ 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 ಬಿಡ ಅದಕ್ಕೆ ಪಾಪ.
ಅದು ಇದು ಮಾಡ್ತದೆ ಮತ್ತೆ.
ಡ್ಯಾಡಿ ಇಲ್ಲಿ ನೋಡಿ,
ಡ್ಯಾಡಿ ಹೇಳ್ತದೆ ಅದು ಇದಂತೆ, ರ್ಯಾಬಿಟ್ ಅಂತೆ.
ಹ್ಮ್ ರ್ಯಾಬಿಟ್.
ಕಾಲೆ
ಅದು ರ್ಯಾಬಿಟ್ ಅಲ್ಲ, ಗಿನಿ ಪಿಗ್ಸ್. ಅಂಕಲ್
ಗಿನಿ ಪಿಗ್ಸ್ ಡ್ಯಾಡ, ರ್ಯಾಬಿಟ್ ನೈ.
ಸೊಸೆ ನೀಯೇ
ಡ್ಯಾಡಿ ಎಣಿಸಿದ ರ್ಯಾಬಿಟ್ ಅಂತೆ.
ಸೊಸೆ ನೀಯೇ ಸೊಸೆ ನೀ
ಹೌದು,
ಒಂದೇ ರಚನೆ.
ಉಂದಿರ್ನೈತೆ ಗಿನಿ ಪಿಗ್ಸ್ ಉಂಟ.
ಗಿನಿ ಬಿಕ್ಸ್ ಹಂಗ್ಲ ಮುಂಡಲ್ ಬೆಳಗ್ಗೆ
ನಾಡ ಆತನ ಕಲೆ ಆತನ ಕಲೆ
ಇಲ್ಲಿ ಇಲ್ಲಿ ಒಮ್ಮೆ ತಗೊಳ್ಳಿ. ಇದು ಏನ್ ಮಾಡಲ್ಲ ಅಮ್ಮ.
ಅದು ಅದು ಹಿಡೀರಿ, ಅದು ಪಾಪ ಉಂಟು.
ಹಾ, ಅದು ಹಿಡಿ. ಏನ್ ಮಾಡಲ್ಲ ಅಮ್ಮ, ಒಂದು ಸತಿ ಹಿಡೀರಿ, ಏನ್ ಮಾಡಲ್ಲ ನೋಡಿ ಅಂತೆ.
ಬೇಡ, ನಾನು ಈಗ ಹಿಡಿಯಲ್ಲ, ನಾನು ಮತ್ತೆ ಹಿಡಿತೀನಿ.
ಎಷ್ಟು ಪಾಪ ನೋಡಿ. ಇಲಿ ಅಂತ ನೀವು ತಿಳ್ಕೊಂಡಿದ್ದೀರಾ, ಇಲಿ ಅಲ್ಲ ಅದು.
ಮಗದ ಉಂದಿರ ತಾಮೆ ಮಗ ಇತ್ತರ್ದಂತ.
ಏನ್ ಮಾಡಲ್ಲ ಅದು, ಕಚ್ಲಿಕ್ಕೇನು ಗೊತ್ತಿಲ್ಲ ಅದಕ್ಕೆ.
ಆದ್ರೆ ಆ ಮೊಕ್ಕರ್ತಾರೆ ದಶಗಾಯಿನ ಮಗದ ಕಾಲಕ್ಕೆ ದೊರಂಗ್ದೈನ
ಹ್ಮ್ ದುಗ್ರಮಾಸ್
ಆಕ ಕೊಯ್ಯಾನೆ.
ಬಿಲ್ಲ ಪುಳಿತಾ.
ಲೈಕ್ ಅವರಿಗೆ ಮೊದಲಿಂದ ಗಿನಿ ಪಿಗ್ಸ್ ಅಂದ್ರೆ ಆಯ್ತು.
ಹ್ಮ್
ಅವರು ಯಾವಾಗಲೂ ಹೇಳುದು ನನಗೆ, ನನ್ನ ಹತ್ರ ಮೊದಲು ನಾನು ಅವರು ಒಂದು ಇದರಲ್ಲಿದ್ರು, ಎಲ್ಲಿ
ಹಳೆಲೆ ಬರೇ ಪುಸ್ತ ನಂಗೆ
ಗೋವಾ ಗೋವಾ.
ಗೋವಾ, ಅಲ್ಲಿ ಅವ್ರು ಹೇಳುದು ಅಲ್ಲಿ ತುಂಬಾ ಉಂಟು, ಅದು ಹೀಗೆ ಇರುತ್ತೆ ಹಾಗೆ ಇರುತ್ತೆ, ದಪ್ಪ ದಪ್ಪ ಇರುತ್ತೆ ಅಂತ ಹೇಳಿ ಅವರಿಗೆ ಭಾರಿ ಇಷ್ಟ.
ಬರೇ ಇಷ್ಟ. ಹಳೆ ಬಂಗಾರ
ಅದು ಕಂಫರ್ಟೇಬಲ್ ಆಗಿದೆ ಇದು.
ಆ ಅದಕ್ಕೆ ಖುಷಿ. ಇದು ಜೋರುಂಟು.
ಪ್ರಿಯಾ ಪ್ರಿಯಾ ಪ್ರಿಯಾ.
ಹ್ಮ್ ಏನಾಗಲ್ಲ.
ಏನ್ ಆಡಲ್ಲ, ಆರಾಮ್ ಹಿಡೀರಿ.
ಹ್ಮ್
ಹಾ
ಹ್ಮ್ ಹ್ಮ್ ಮೇಲೆ ಮಾಡು, ಉಲ್ಟ ಮಾಡು.
ಹಾ ಗಟ್ಟಿ ಹಿಡೀರಿ.
ಅದಕ್ಕೆ ನೈಸ್ ಮಾಡು, ಅದಕ್ಕೆ ನೈಸ್ ಮಾಡು, ನೈಸ್ ಮಾಡು.
ಹಾ
ಏನು ಮಾಡಲ್ಲ.
ಪಾಪ ಅಲ್ಲ, ಈಗ ಆಯ್ತು. ಏನ್ ಮಾಡಲ್ಲ.
ಉಲ್ಟ ಉಲ್ಟ ಮಾಡ್ಬೇಕು, ಉಲ್ಟ ಮಾಡ್ಬೇಕು, ಉಲ್ಟಾ ಉಲ್ಟ ಮಾಡ, ಹಾಗೆ ಉಲ್ಟ ಗಾಲಿ ಇಡು.
ಏನಾಯ್ತು? ಹ್ಮ್
ಮೆಲ್ಲ ಮೆಲ್ಲ.
ಏನ್ ಮಾಡಲ್ಲ ಅಮ್ಮ.
ಮಾಮೂಲು ತರಯ
ಜೋರು.
ಇವನ್ ಜೋರಿದ್ದಾನೆ. ಇದಕ್ಕೆ ಎಂತ ಹೆಸರು ಹಿಡಿದೀಗ ಎರಡಕ್ಕೂ?
ಬುಬು ನೀವ್ ಹೇಳಿ, ನೀವ್ ಹೇಳಿ, ನೀವ್ ಹೇಳಿ.
ಬಾಬು ಬೂಬುನ ಎಂತ ಹೆಸರು ಹಿಡಿದು? ಎಲ್ಲರಿಗೂ ನಾನೇ ಇಡುದು ಹೆಸರು.
ಹಾ, ಅದು ನೀವು ಒಳ್ಳೆ ಇರ್ತೀರಿ ಸರ್. ನಾನು ಇದಕ್ಕೆ ಇವನಿಗೆ ನಾನು ಇಟ್ಟಿದ್ದಲ್ಲ, ಈಗ ನೀವು ಹೇಳಿ.
ಇದು ಕಾಫಿ ಆಯ್ತಾ?
ಹಾ
ಇದು ಟೀ ಇಡುವ, ಇದು ಮಿಲ್ಕ್ ಇಡುವ.
ಒಂದಕ್ಕೆ ಒಂದಕ್ಕೆ ಬೆನ್ಸ್,
ಹಾ ಹಾ
ಇನ್ನೊಂದು
ಒಂದಕ್ಕೆ ಮರ್ಸಿಡೀಸ್.
ಏನಮ್ಮ
ಹುಲ್ಲು ತಿಂತ ಉಂಟು ನೋಡೋದು ಹೇಗೆ, ಅಲ್ಲಿ ನೋಡು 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 ನೋಡು. ಏ ರ್ಯಾಬಿಟೇ ಅದು ಅಲ್ಲ?
ಅದು ಹುಡುಗ ಅಲ್ಲ ಅದು. ಹಾ, ರ್ಯಾಬಿಟ್ ಅದರದ್ದೇ ಜಾತಿ ಹಂಗೆ, ಫಿಶಿ ಫಿಶಿ ಅಲ್ಲ.
ಅದು ನೋಡಿ ಅಂತೆ ಸೈಡ್.
ಅದ ಅದು ತೆಗೆದು ಈಚೆ ಇಡ್ಬೇಕೀಗ ಅದನ್ನು.
ಬಿಲ್ಲ ನೋಡಿ, ಬಿಲ್ಲ.
ಇವರಿಬ್ರು ಆಗದಿಂದ ಎಂತ ಮಾಡ್ತಾರ, ಈಗ ಸಿಕ್ಕಿದ್ರೆ ಒಳ್ಳೆ ತಂದೂರಿ ಮಾಡಿ ತಿನ್ಬೋದು ಇಬ್ರು. ಒಂದು ನಿನಗೆ ಒಂದು ನನಗೆ ಅಂತ ಹೇಳಿ. ಸ್ವಲ್ಪ ದಿನದಲ್ಲಿ ಅದನ್ನು ನೋಡಿ ನಾನು ನೋಡಿ ನಮ್ಮ ಕಾಫಿ ಕೂಡ ಹುಲ್ಲು ತಿನ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಸೇಮ್ ಅವನು ಬಿಲ್ಲ ಎಂತ ಮಾಡ್ತಾನೆ ಅದೇ ರೀತಿ ಮಾಡ್ತಾ ಇದ್ದಾನೆ. ನೀನು ಅವರನ್ನು ನೋಡಿ ಕೂಡ ಅದೇ ಕಲಿತಾನೆ.
ಓಕೆ, ಈಗ ಕಾರ್ಪೆಂಟ್ರ್ ಕೆಲಸ ಆಗ್ತಾ ಉಂಟು. ಅದೊಂದು ಗೋಡೆ ಒಂದು ತೆಗಿಲಿಕ್ಕೆ ಉಂಟು ಸ್ವಲ್ಪ, ಅದಾದರೆ ಮತ್ತೆ ಒಳಗಡೆದವರು ಕೆಲಸ ಮಾಡ್ಬೋದಂತೆ. ಮತ್ತು ಕೆಲವು ಕಡೆ ಅದು ಸ್ಕರ್ಟಿಂಗ್ ಹಾಕೋದೆಲ್ಲ ಗೋಡೆಗೆ ಸೀಪೇಜ್ ಕೂಡ ಆಗಿದೆ, ನೀರು ನಿಂತು ಅದೆಲ್ಲ ಸ್ವಲ್ಪ ಹೋಗಬೇಕು. ಎಂತಾಯಿತು?
ಪೇಂಟ್ ಪ್ರೈಮರ್ ಹಾಕಿಲ್ಲ ಕರೆಕ್ಟ್.
ಪ್ರೈಮರ್ ಎಂತ ಹಾಕಲಿಲ್ಲ, ಸೀದಾ ಇದೇ ಹೊಡೆದಿದ್ದೆ, ಸೀದಾ ಸಿಕ್ಕಿದಲ್ಲಿ ಎಲ್ಲ ಹೊಡೆದಿದ್ದೆ, ಹಾಕಿದ್ದೆ, ಅವರದ್ದೇ ಮನೆ ಅವರದ್ದೇ ಎಲ್ಲ.
ಇನ್ನೊಂದು ನಿಮಿಷ, ಇಲ್ಲಿ ಬಾ, ಇಲ್ಲಿ ಬಾ.
ಅದು ತೋರಿಸಿದೆಯಾ ಮೊನ್ನೆ?
ಅದು ತೋರಿಸಿ ಆಯ್ತು, ತೋರಿಸಿ ಆಯ್ತು.
ತೋರಿಸಿದೆ. ಹಾ, ಅದು ಆ ಕಡೆ ಪ್ಲೈವುಡ್ ಹಾಕಬೇಕು ಬೇರೆ.
ಹಾ ತೋರಿಸಿದೆ. ನಿನ್ನ ಪ್ರೀತಿಯ ಪದ್ಮ ಅಂದು ಹೇಳ್ತಾರಲ್ಲ, ಪುಟ್ಟ ಪಜ್ಜು ಪುಟ್ಟ, ನಿಂದು ಎಷ್ಟ ಇಟ್ಟಿದ್ದಾರೆ?
ಅಲ್ಲಿ ನೋಡಿ, ಅಲ್ಲಿ ಕೂಡ ಅಲ್ಲ ಕೆಳಗೆ, ಅಲ್ಲಿ ಕೂಡ ಕೆಳಗೆ.
ನಿಂಗೆ ಎಷ್ಟು ಇಟ್ಟಿದಾರ?
ಹಾ, ನನಗೆ ಏಳು ಸಾವಿರ ಎಷ್ಟು ಉಂಟು ಹಣ ಕೊಡ್ಲಿಕ್ಕೆ.
ಪರವಾಗಿಲ್ಲ, ನಿಂದು ಏಳು ಸಾವಿರ ಅಲ್ಲ, ನಮ್ದು ಪಾಪ ನಮ್ಮ ಪಜ್ಜದು ಕೂಡ ಏಳು ಸಾವಿರ ಕೊಡ್ಲಿಲ್ಲ ಅಂತ. ಒಳ್ಳೆ ಪುಟ್ಟ, ನೀನು ಮಾಡಾಯ್ತಾ, ನಿನಗೆ ಆಮೇಲೆಲ್ಲ ಕೊಡ್ತೀನಿ ನಾನು ಪುಟ್ಟ. ಪಾಪ ಪಜ್ಜು ಮಾಡ್ತಾನೆ ಎಲ್ಲ.
ನನಗೆ ಕೂಡ ಕೊಡ್ಲಿಲ್ಲ ಅಲ್ಲ ಅವರು.
ರಾಯ್ಗೆ ಕ್ಯಾಮ್ರಾ ಇದು ವಿಡಿಯೋ ತೆಗಿಲಿಕ್ಕೆ ಎಲ್ಲ ಕಡೆ ಕರ್ಕೊಂಡು ಹೋಗಿ ಅವಂದು ಕೂಡ ಇಟ್ಟು ನಿಂದೊಂದು.
ನಂಗೆ ಎಷ್ಟು ಟೂ ತೌಸಂಡ್ ಅಷ್ಟೇ ಕೊಟ್ಟಿದ್ದು ಟೆನ್ನಲ್ಲಿ.
ಆ ದೂಸರಾ ಪೆನ್ ಚಾಹಿಯೆ, ದೂಸರಾ ಪೆನ್ ದಿರಾ ಸರ್.
ಹ್ಮ್ ಅದೇ ವಿಡಿಯೋ ಅವರು ರೀಪೋಸ್ಟ್ ಮಾಡ್ತಿದ್ದಾರೆ ನೋಡಿದ್ರಾ?
ಪೆನ್ಸಿಲ್ ಸರ್, ಪೆನ್ಸಿಲ್ ಪೆನ್ ಪೆನ್
ಯಾವುದು?
ನಾನು ಅಕೌಂಟ್ ಮಾಡಿದ್ದಾರಲ್ಲ ಅವರಿಗೆ, ಅದರಲ್ಲಿ ಮಾಡಿದ್ದೆ ಒಂದು ಮೂರು ನಾಲ್ಕು ವಿಡಿಯೋ ಹಾಕಿದ್ದೆ.
ಹಾಂ ಹಾಂ
ನಾಲ್ಕು ವಿಡಿಯೋ ಹಾಕಿ ಎಷ್ಟು ಟೂ ಹಂಡ್ರೆಡ್ ಏನೋ ಸಬ್ಸ್ಕ್ರೈಬ್ ಫಾಲೋವರ್ಸ್ ಆಗಿತ್ತು ಅದಕ್ಕೆ.
ಹಾಂ
ನಾನು ಟೆನ್ ಕೆ ಕೇಳಿದ್ದಲ್ಲ, ಅವರೆಷ್ಟು ಟೂ ಕೆ ಅಷ್ಟು ಕೊಟ್ಟಿದ್ದು.
ಹಾಂ ಹ್ಞೂ
ಮತ್ತೆ ಮತ್ತೆ ಕೊಡ್ತೀನಿ ಅಂತ ಹೇಳಿದರು. ಅದಕ್ಕೆ ಮತ್ತೆ ಅವರು ಇದು ಮಾಡಲಿಲ್ಲ ಅಲ್ಲ, ನಾನು ಕೂಡ ಮಾಡಲಿಲ್ಲ ವಿಡಿಯೋಸ್. ಮತ್ತೆ ಈಗ ನಿನ್ನೆ ನೋಡುವಾಗ ಅವರು ಅದೇ ವಿಡಿಯೋಸ್ ತಗೊಂಡು ರೀಪೋಸ್ಟ್ ಮಾಡಿದೆ.
ನಾಚಿಕೆನೇ ಇಲ್ಲಲ್ಲ, ಆ ಮಕ್ಕಳ ದುಡ್ಡು ಕೂಡ ಇಟ್ಕೊಂಡು ಆ ವಿಡಿಯೋವನ್ನು ಹಾಕ್ತಾ ಇದ್ದಾರೆ.
ಅದು ಮತ್ತೆ ನಾನು ಇದು ಮಾಡಿದ್ದೆ, ವಿಡಿಯೋ ಆರ್ಚಿ ಮಾಡಿದ್ದೆ.
ಹೌದಾ?
ಹಾಂ, ಅದು ತಗೊಂಡು ಸೀದಾ ಹಾಕ್ತಿದ್ದಾರೆ, ನಿಮ್ಮ ಅದು ಒಳ್ಳೆ ವಿಡಿಯೋ ಅಲ್ಲ, ಹೀಗೆ ಆಗಿದೆ ಅಂತ ಕ್ಲೈಂಟ್ಸ್ ಇದು ಮಾಡ್ಲಿಕ್ಕೆ ಹಾಕ್ತಿದ್ದಾರೆ ಅವರು.
ಆ ಅದೇ ರಾಯ್ಗೆ ಮತ್ತು ವಿನುಗೆ ಪಾಪ ಒಂದು ಇಡೀ ದಿನ ಅವ್ರು ಹೋಗಿದ್ರು, ಅವ್ರದ್ದೊಂದು ಪ್ರಾಜೆಕ್ಟ್ ಆಗ್ತಾ ಇತ್ತು ಎಲ್ಲ.
ಹ್ಮ್ ಕುಲ್ಶೇಖರಲ್ಲಿ ಅಲ್ಲೆಲ್ಲ ಹೋಗಿದ್ರು.
ಕುಲ್ಶೇಖರ್ ಮತ್ತೆ ನಾಗುರಿ ಎಲ್ಲೋ ಎಲ್ಲ ಕೆಲವು ಪ್ರಾಜೆಕ್ಟ್ ಉಂಟು ಅವ್ರದ್ದು. ಅದನ್ನು ಶೂಟ್ ಮಾಡಲಿಕ್ಕೆ ಕರ್ಕೊಂಡು ಹೋಗಿದ್ರು. ನಿನಗೆ ನಾನು ಶೂಟ್ ಮಾಡಿ ಎಡಿಟ್ ಮಾಡಿ ಕೊಡ್ತಿದ್ದಲ್ಲ ರಾಯ್ ಅವಾಗ, ಅವರದ್ದಲ್ಲ ಬೇರೆಯವ್ರದ್ದು ಕೂಡ ಮಾಡ್ತಿದ್ದ. ಅವನದು ಟೆನ್ ತೌಸಂಡ್ ತಗೊಳ್ತಾ ಇದ್ದ, ಇವರಿಗೆ ಕೂಡ ಟೆನ್ ತೌಸಂಡ್ ಹೇಳಿದ್ದ ಅವನು.
ಅಂದ್ರೆ ಎಷ್ಟು ವಿಡಿಯೋಸ್ ಎಲ್ಲ ಹಾಕಿದ್ದು,
ಎಷ್ಟು ಎಷ್ಟೋ ವಿಡಿಯೋಸು ಅದಕ್ಕೆ ಎಡಿಟ್ ಮಾಡಿ ಅಂತ ಹೇಳಿ,
video shoot plus edit.
Editing ಅಂತ ಹೇಳಿ. ಇವನು ಪಾಪ ಹೋಗಿ ಆಗ ಏನಾದರೂ ಆಗುತ್ತಲ್ಲ ಅಂತ ಹೇಳಿ ಹೋಗಿದ್ದ. ಅದರಲ್ಲಿ ಕೂಡ ಎರಡು ಸಾವಿರ ನಾವು ಅಡ್ವಾನ್ಸ್ ತಗೊಂಡಿದ್ರಿಂದ ರಾಯ್ ನಿಂದದು ಉಳೀತು, ಇಲ್ದಿದ್ರೆ ನಿನಗೆ ಕೂಡ ಟೊಯ್ ಟೊಯ್ ಮೂರು ನಾಮ
ಹ್ಮ್ ಆಕೆ ಆಯ್ತಲ್ಲ ನಮ್ಮ.
ಒಂದು ನಾಮ ಇತ್ತ ಇದೆ, ಎರಡು ನಾಮ ಉಂಟು ಅವಳಿಗೆ ಅಷ್ಟೇ.
ನಮಗೆ ನಮಗೆ ಟೊಯ್ ನಾಮ ಎಲ್ಲ ಐದು ಐದು ಬೆರಳಲ್ಲಿ ಕೂಡ ಟೊಯ್.
ಹತ್ತು ಬೆರಳು ಪ್ರಿಯಾ.
ಪ್ರಿಯಾ ನಿನ್ಗೆ ಸರ್ಪ್ರೈಸ್ ಟೊಯ್.
ಪಜ್ಜನಿಗೆ ಮೂರು ನಾಮ, ರೋಹಿಣಿಗೆ ಎರಡು ನಾಮ, ಹಾಗೆ.
ಹಾ ಹೌದು, ಪಜ್ಜುಗೆ ಮೂರು ನಾಮ ಸೀದಾ ಪುಟ್ಟನಿಗೆ. ಹಾಗೆ ಹಾ, ಇದು ನಾನೀಗ ಹೋಮ್ ಥಿಯೇಟರಲ್ಲಿ ಇದ್ದೀನಿ. ನಾವು ಇಮ್ಯಾಜಿನ್ ಮಾಡೋದು ಸ್ವಲ್ಪ ಟೈಮಲ್ಲಿ ಇದು ಆಗುತ್ತಲ್ಲ ಹೋಮ್ ಥಿಯೇಟರ್, ಇಲ್ಲಿ ಸ್ಕ್ರೀನ್ ಬರುತ್ತೆ. ಆ, ನನ್ನ ಹಸ್ಬೆಂಡ್ ನಾನು ಹೇಳಿದೆ ಹೋಮ್ ಥಿಯೇಟರ್ ಬೇಡ ಈಗ. ಅವರಿಗೆ ತುಂಬ ಆಸೆ ಇತ್ತು ಮನೆಯಲ್ಲಿ. ಅವ್ರದ್ದು ಜಾಸ್ತಿ ಆಸೆ ಪಡೋದಿಲ್ಲ ನನ್ನ ಹಸ್ಬೆಂಡ್ ಏನು ಕೂಡ. ಅವರಿಗೆ ಕೆಲವು ಅವ್ರದ್ದೊಂದು ಬಾರ್ ಸೆಕ್ಷನ್, ಅವರದ್ದೊಂದು ಹೋಮ್ ಥಿಯೇಟರ್, ಮತ್ತೊಂದು ಸ್ವಿಮ್ಮಿಂಗ್ ಪೂಲ್, ಅದು ಅವರಿಗೆ ಇಷ್ಟ ಇದ್ದದ್ದು. ನಮಗೆಲ್ಲ ಹೆಂಗಸರಿಗೆ ಏನು ನಮ್ಮದು ವಾರ್ಡ್ರೋಬ್ಸ್ ಆಗಬೇಕು, ಕಿಚನ್ ಆಗಬೇಕು, ಅದೆಲ್ಲ ತುಂಬ ಆಸೆ ಇರುತ್ತೆ.
ನಂದು ಮತ್ತೆ ಯಾವುದಿಲ್ಲ ಈಗ, ಮತ್ತೆ ಎಲ್ಲ ಹೇಳ್ತೀನಿ ನಿಮ್ಗೆ ಹೇಗೆ ಹೇಗೆ ಬೇಕು ಹಾಗೆ ಮಾಡಿ ಅಂತ.
ಆ, ಹಾಗೆ ಮಾಡಿ ಅದೊಂದು ಅವರಿಗೆ ಆಸೆ ಇತ್ತು. ಲಾಸ್ಟ್ ತನಕ ಕೂಡ ಪದ್ಮ ಅವರ ಹತ್ರ ಕೇಳ್ತಾ ಇದ್ರು, ಆ, ನಂದು ಬಾರ್ ಸೆಕ್ಷನ್ ಆಗುತ್ತಲ್ಲ, ಎಲ್ಲ ರೆಡಿ ಇದೆ.
ಬಾರಲ್ಲ, ಹೋಮ್ ಥಿಯೇಟರ್ ಆಗತ್ತಲ್ಲ ಅಂತ. ಹೋಮ್ ಥಿಯೇಟರ್
ಆ, ಎಲ್ಲ ಅದು ನಿಮ್ದು ಬಾರ್ ಅದು ಕೊಟ್ಬಿಟ್ರಾ?
ಅದು ಕೊಟ್ವಿ, ಅದು ಹೋಯ್ತು.
ಸಂಜೆ ಅದು
ಅದೊಂದು ಬಾರ್ ಒಂದು ಇದು ಮಾಡಿದ್ರು ಪದ್ಮ ಅವರು, ಎಂತದು ಒಂದು ಬಾಕ್ಸ್ ಮಾಡಿದ್ರು,
ಬಾಕ್ಸ್.
ಅದು ಇದು ಪೋಲ್ ಡ್ಯಾನ್ಸ್ ಮಾಡ್ಲಿಕ್ಕೆ ಆಗ್ಬೋದು ಅದು ಅಷ್ಟೇ.
ಎಂತ ಎಷ್ಟು ಚಂದ ಇತ್ತು ಗೊತ್ತುಂಟ ಅದು.
<laughs> ಅದರಲ್ಲಿ ಕೂಡ ಫಂಗಸ್ ಇತ್ತು.
ಅದರಲ್ಲಿ ಕೂಡ ಫಂಗಸ್ ಇತ್ತು, ಅದು ಕೂಡ ಹೋಯ್ತು ತಗೊಂಡು ಎಲ್ಲರೇ ಅದಕ್ಕೆ ಹೋಗಿ ಕೊಟ್ಬಿಟ್ಟು ಹೋಗ್ಲಿ ಆಚೆ ಅಂತ ಹೇಳಿ.
ಅದೊಮ್ಮೆಲೆ ಕುಡಿಯುವಾಗ ಫಂಗಸಲ್ಲಿ ಇದು ಮಾಡ್ಲಿಕ್ಕೆ ಹಾಗೆ
ಅದು ನಿಮ್ಗೆ ಇದು ಡ್ರಗ್ಸ್ ಫಂಗಸ್ ಮಾಡಲಿಕ್ಕೆ, ಕಿಕ್ ಹೊಡಿಲಿಕ್ಕೆ ನಿಮಗೆ. ಓಕೆ, ಇಲ್ಲಿ ಅದೇ ಹೋಮ್ ಥಿಯೇಟರ್ ಮಾಡ್ಲಿಕ್ಕೆ ಉಂಟು, ನಮಗೆ ಸ್ಕ್ರೀನ್ ಎಲ್ಲ ಹಾಕ್ಲಿಕ್ಕೆ ಉಂಟು. ಒಳ್ಳೇದು ಮಾಡೋಣ ಅಂತ ಹೇಳಿ ಎನಿಸಿದೀವಿ. ಯಾಕೆಂದರೆ ಇದೆಲ್ಲ ಮತ್ತೆ ಮತ್ತೆ ತೆಗೆಯುವಂಥದ್ದಲ್ಲ. ಈಗ ನೀವು ಕೆಲವು ಉಂಟು, ಆ, ಒಂದೂವರೆ ಲಕ್ಷಕ್ಕೆ ಒಂದು ಲಕ್ಷಕ್ಕೆಲ್ಲ ಮಾಡಿಕೊಡ್ತಾರೆ ಹಾಗೆ ಅಂತ ಹೇಳ್ತಾರೆ. ನಂಗೆ ಗೊತ್ತಿಲ್ಲ ಅದು ಹೇಗಿರುತ್ತೆ ಅಂತ ಹೇಳಿ. ಆದರೆ ಅದು ನಾವು ಎಲ್ಲ ಮಾಡುವಾಗ ಇಲ್ಲಿ ತುಂಬ ಪರ್ಫೆಕ್ಟ್ ಆಗಬೇಕು ಆಗಿರಬೇಕು. ಸ್ವಲ್ಪ ಸಮಯದ ಏನಾಗುತ್ತೆ ಅಂದರೆ ಆ ವೈಬ್ರೇಷನಿಗೆ ಒಂದು ಅದು ನಮಗೆ ಕೇಳೋದು ಕೂಡ ಇಲ್ಲ ಸೌಂಡ್, ಇನ್ನೊಂದು ಈಕೋ ಹೊಡೆಯುತ್ತೆ, ಆಮೇಲೆ ಪ್ರಾಬ್ಲಮ್ ಆಗುತ್ತೆ, ಕ್ಲಾರಿಟಿ ಬರೋದಿಲ್ಲ, ಇಂಥೆಲ್ಲ ಸುಮಾರು ಪ್ರಾಬ್ಲಮ್ ಬರುತ್ತೆ. ಹಾಗಾಗಿ ಹೋಮ್ ಥಿಯೇಟರ್ ಮಾಡೋದು ಕೆಲವರು ಮಾತ್ರ, ಎಲ್ಲರೂ ಮನೆಯಲ್ಲಿ ಹೋಮ್ ಥಿಯೇಟರ್ ಮಾಡೋದಿಲ್ಲ.
ಮಾಡೋದು.
ಆದರೆ ಮಾಡುವವರು ನೆನಪಿಡಿ, ತುಂಬ ಚೆನ್ನಾಗಿ ಆ, ಮಾಡಿ. ಈ ಸಲ ನಾವು ಕೂಡ ಒಳ್ಳೆ ನಮ್ಮದು ಹೌದು ತುಂಬ ಕಾಸ್ಟ್ ಬೀಳುತ್ತೆ.
ಹೋಮ್ ಥಿಯೇಟರ್ ಕಾಸ್ಟ್ ತುಂಬ ಬೀಳುತ್ತೆ.
ನಮ್ದೀಗ ತುಂಬ ಬೆಸ್ಟ್ ಆಗಬೇಕಂದ್ರೆ ಅವರು ಎಂಟು ಲಕ್ಷದಿಂದ ಅಂತ ಹೇಳಿದ್ದಾರೆ.
ಹ್ಞೂ
ಅದರಲ್ಲಿ ನಮಗೆ ಬೇಕಿದ್ರೆ ಆ, ಕಮ್ಮಿ ಕೂಡ ಮಾಡ್ಬೋದು, ಜಾಸ್ತಿ ಕೂಡ ಮಾಡ್ಬೋದು.
ಖಾಲಿ ಇದಕ್ಕೆ ಮಾತ್ರ, ಯಾವುದಕ್ಕೆ ಅದು ಖಾಲಿ ಮುಂಚೆ ತಕ
ಪ್ರೊಜೆಕ್ಟರ್
ಪ್ರೊಜೆಕ್ಟರ್,
ಪ್ರೊಜೆಕ್ಟರ್, ಸ್ಕ್ರೀನ್ ಮತ್ತು
ಸ್ಪೀಕರ್.
ಆಂಪ್ಲಿಫೈಯರ್,
ಆಂಪ್ಲಿಫೈಯರ್, ಅದಕ್ಕೆ
ಹಾಂ ಅದೆಲ್ಲ, ಹಾಂ ಸ್ಪೀಕರ್
ಸ್ಪೀಕರ್.
ಸ್ಪೀಕರ್ಸ್.
ಎಲ್ಲ
ಹ್ಞೂ ಅಂದರೆ top end eight lakhs best ಬರುತ್ತೆ ಅದು, ಅದು ಬೆಸ್ಟ್ ಬರುತ್ತೆ.
ಬೆಸ್ಟ್ ಬರುತ್ತೆ ಹಾಗೆ ಅಂತ ಹೇಳಿ.
ಅದು ಕಮ್ಮಿ ಇದೆ, ಕಮ್ಮಿ ಕೂಡ ಇದೆ.
ಅದರಲ್ಲಿ ಕ್ಲಾರಿಟಿ ಇರುತ್ತೆ ಮತ್ತು ನಮಗೆ ಸೌಂಡು ಹೊರಗೆ ಹೋಗಬಾರ್ದು.
ಹೌದು,
ನಾವು ಜಾಸ್ತಿ ಸ್ವಲ್ಪ ಸೌಂಡ್ ನಾವು ಜಾಸ್ತಿನೇ ಕೇಳೋದು.
ಅದು ಅದಕ್ಕೆ ಅಕೋಸ್ಟಿಕ್ ಅದು ಸಪ್ರೇಟ್ ಕಾಸ್ಟ್.
ಹಾಂ, ಅದೆಲ್ಲ ಮಾಡೋದು ಸಪ್ರೇಟ್ ಬರುತ್ತೆ ದುಡ್ಡು. ಅದೆಲ್ಲ ಮಾಡಿಸ್ಬೇಕು. ಮಾಡಿಸಿದ ಮೇಲೆ ಮಾಡಬೇಕು. ಇವರಂಗೆ ಸೀದಾ ಹೋಗಿ ಒಂದು ರೂಮ್ ಮಾಡೋದು, ಸೀದಾ ವಾಲ್ಪೇಪರ್ ಅಂಟಿಸೋದು, ಇಲ್ಲಿ ಸ್ಕ್ರೀನ್ ಹಾಕೋದು, ಡಾಂಗ್ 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 ಅಂತ ಕೇಳೋದಲ್ಲ.
ಅಲ್ಲ, ಹಾಗೆ ಮಾಡ್ತಿದ್ರಲ್ಲ.
ಹ್ಞೂ
ಹಾಗೆ ಆಗ್ತಿತ್ತು ದೇವರು, ಎಂತ ಆಗ್ತಿತ್ತು ನಮ್ಮ ಅವಸ್ಥೆ ಮಾಡದಿದ್ರೆ.
ಅಬ್ಬೋ,
ಎಣಿಸುದು ನಾನೀಗ ಆ ಕಿಟಕಿ ಟಕ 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 ಟಕ, ನಿಮ್ಮ ಬಾರಲ್ಲಿ ಗ್ಲಾಸ್ ಟಂಗ್ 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 P O P ಟಕ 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 ಟಕ
ಇದು ಇದು ಮೇಲೆದು P O P
ಪಿ ಒ ಪಿ ಕೂಡ ಬೀಳ್ತಿತ್ತು.
ಟಕ. ಹೀಗೆ ಆಗಿ ನಾವು ಇಲ್ಲಿ ನೋಡ್ಬೇಕಿತ್ತು. ಇಂಥದ್ದೆಲ್ಲ ಅವಸ್ಥೆ ಆಗ್ತಾ ಇತ್ತು ದೇವರೇ.
ಅದು ಮತ್ತೆ ಎ ಸಿ ಎ ಸಿ ಕೂಡ ಅದು ಬ್ಲ್ಯಾಕ್ ಮಾಡಿಸ್ ಇದು ಮಾಡಿಸ್ಬೇಕಂತಲ್ಲ.
ಹಾ, ಅವರು ಹೇಳಿದ್ರು ಅದು ಎ ಸಿ ಕೂಡ ವೈಟ್ ಇರಬಾರ್ದಂತೆ. ಅದು ಸ್ವಲ್ಪ ನಮಗೆ ಆ ರಿಫ್ಲೆಕ್ಷನ್ಗೆ ಉಂಟಲ್ಲ, ಇದು ಬೀಳುತ್ತಲ್ಲ ಲೈಟ್, ಆವಾಗ ನಮಗೆ ಅದು ನಮ್ಮದು ಗಮನ ಉಂಟು ನೋಡಿ ಅಲ್ಲಿ ಹೋಗುತ್ತೆ, ಅದು ಒಂಥರ ಡಿಸ್ಟರ್ಬ್ ಆಗುತ್ತೆ ನಮಗೆ ಅಂತೇಳಿ.
ಹೈಲೈಟ್ ಆಗ್ತದೆ.
ಅದಕ್ಕೆ ಕೂಡ ಅದು ಹೊರಗಡೆದು ಪ್ಯಾನಲ್ ತೆಗೆದು ಅದಕ್ಕೆ ಬ್ಲ್ಯಾಕ್ ಇದು ಮಾಡ್ಲಿಕ್ಕೆ ಉಂಟಂತೆ. ಇದೆಲ್ಲ ನೋಡಿ ಗೊತ್ತಿದ್ದವರೆಲ್ಲ ಇದೇ ಹೇಳ್ತಾರೆ, ಗೊತ್ತಿಲ್ಲದವರು ಆ ರೀತಿ ಮಾಡ್ತಾರೆ.
ಸೀದಾ ವಾಲ್ಪೇಪರ್ ಆಗ್ತದೆ ನೋಡಿ.
ಹಾಂ, ಅಷ್ಟೇ.
ಅವರು ನಂಬಿ ನಾವು ಬಕ್ರ ಆಗ್ತೀವಿ ಅಷ್ಟೇ.
ಹ್ಞೂ, ನೀನು ಏನು ಹೇಳ್ಬೇಡ ರಾಯ್, ನಿಂದು ಮತ್ತೆ ಎಲ್ಲ ಅವರು ತುಂಬ ಎಲ್ಲ ಅವರಿಗೆ ನಾವು ತುಂಬ ಹಿಂಸೆ ಕೊಟ್ಟಿದ್ದೀವಲ್ವಾ.
ಹಾ.
ವಿತ್ ಪ್ರೂಫ್ ಆಗ್ತದೆ.
ವಿತ್ ಪ್ರೂಫ್ ಹಾಕ್ತಾರೆ ನಿಂದು, ಯಾವಾಗದಿಂದ ಹೇಳ್ತಾ ಇದ್ದಾರೆ ವಿತ್ ಪ್ರೂಫ್ ಹಾಕ್ತೀನಿ ಅಂತ. ಅದು ನಿಂದು ವಿತ್ ಪ್ರೂಫ್ ಹಾಕ್ತಾರೆ ನಿಂದು, ನಿಂಗೆ ಕಷ್ಟ ಆಗುತ್ತೆ ಮತ್ತೆ, ಸುಮ್ಮನಿರು.
ಅದು ದಿನ ಬರಲಿಲ್ಲ, ಅದು ಉಡುತ್ತಿದ್ದಾರೆ ಅವರು.
ಅವಸ್ಥೆ. ಈಗ ವೆಂಕಿಯವರ ಅಟ್ಯಾಕ್ ಮಾಡ್ತಾ ಇದ್ದಾರೆ.
ಈಗ ಅವರ ಹಿಂದೆ ಇದ್ದಾರೆ, ನಮ್ಮಿಂದ ಆಯ್ತು.
ನಂದು ಏನು ಮಾಡಲಿಕ್ಕೆ ಆಗ ನನಗೆ ಅವರು ಯಾಕೆ ಗೊತ್ತಿಲ್ಲ, ನಾನು ಅವರದ್ದು ಏನು ಕಮೆಂಟ್ ಕೂಡ ಕ್ಯಾರ್ ಮಾಡೋದಿಲ್ಲ. ನಾನು ಅವರ ಕಾ ಅವರು ನನಗೆ ಕಾಲ್ ಮಾಡಲಿಕ್ಕೂ ಇಲ್ಲ, ಅವರು ಕಾಲ್ ಮಾಡಲೂ ಇಲ್ಲ, ನಂದು ಏನು ಇದೇ ಇಲ್ಲ. ನನ್ನ ಹತ್ರ ಅವರಿಗೆ ಮಾತಾಡಲಿಕ್ಕೆ ಆಗೋದು ಕೂಡ ಇಲ್ಲ, ಯಾಕೆಂದರೆ ನಾನು ಫೋನೇ ತೆಗೆಯಲ್ಲ, ನಾನು ಫೋನ್ ಕೂಡ ತೆಗೆಯಲ್ಲ, ಬ್ಲಾಕ್ ಮಾಡಿ ಕೂಡ ಇಟ್ಟಿದ್ದೀನಿ. ಆದರೆ ಅವರ ಗಂಡ ಮಕ್ಬೂಲ್ ಒಮ್ಮೆ ಕಾಲ್ ಮಾಡಿದರು ನನಗೆ, ಮೇಡಮ್ ನಾವು ಬಂದೊಮ್ಮೆ ನೋಡಿ ಎಲ್ಲ ಮಾಡಿ ಕೊಡ್ತೀವಿ. ಎಂತ ನೋಡುದು, ಯಾವಾಗಲೂ ಬರೋದು, ಮಾತಾಡೋದು, ನೋಡೋದು ಇದೆ, ಇದು ನನಗೆ ಸಾಕಾಗಿ ಹೋಗಿದೆ. ಅದಕ್ಕೆ ಅವರಿಗೆ ಹೇಳಿದೆ, ನೀವು ಬರೋದಾದ್ರೆ ಒಮ್ಮೆ ಬನ್ನಿ, ಆದರೆ ಪದ್ಮ ಅವರು ನಮ್ಮ ಗೇಟಿನೊಳಗೆ ಕಾಲಿಡುವುದೇ ಬೇಡ, ಅವ್ರು ಬರುವುದೇ ಬೇಡ, ನನಗೆ ಅವರ ಮುಖ ಕೂಡ ನೋಡಲಿಕ್ಕೆ ಬೇಡ ಅಂತ ಹೇಳಿದ್ದೆ ಅವರ ಹತ್ರ, ಅವರ ಗಂಡನ ಹತ್ರ. ಆಮೇಲೆ ಆಯಿತು, ಬಂದು ಒಮ್ಮೆ ಅಂತ ಎಲ್ಲ ಚರಿಗಿರಿ ಎಲ್ಲ ಆಯಿತು. ಅವರು ಅದೇ ಹೇಳೋದು, ಉಳಿದದ್ದು ನನಗೆ ಸ್ವಲ್ಪ ಕೊಡಿ, ನಾನು ಅಲ್ಲಿಂದ ಸ್ಟಾರ್ಟ್ ಮಾಡ್ತೀನಿ ಅಂತೇಳಿ. ಸ್ವಲ್ಪ ಕೊಡುದಲ್ಲ, ಸ್ವಲ್ಪ ಬಾರಿಸೋದಿನ್ನು ಅಷ್ಟೇ. ನಾನು ಸೀದಾ ಇದ್ದಿದ್ದು ಹಾಕಿದ್ದೀನಿ ಅವರಂಗೆ ವಿತ್ ಪ್ರೂಫ್ ಹೇಳಿ ಹೇಳಿನೇ ಪ್ರೂಫ್ ಕೊಟ್ಟೆ ಹಾಕಿದ್ದೀನಿ. ಇನ್ನೀಗ ನಮ್ಮ ಮತ್ತು ವೆಂಕಿ ಹಿಂದೆ ಬಿದ್ದಿದ್ದಾರೆ, ನಿಮ್ಮದು ಬಗ್ಗೆ ನನ್ನ ಬಗ್ಗೆ ವೆಂಕಿ ಅವರು ಏನೋ ಹೇಳಿದಾರಂತೆ, ಅದನ್ನು ವಿತ್ ಪ್ರೂಫ್ ಅವರು ಕೋರ್ಟಿಗೆ ಕೊಡ್ತಾರೆ. ನನ್ನ ಬಗ್ಗೆ ಹೇಳಿದ್ದು ಅವರು ಯಾಕೆ ಕೋರ್ಟಿಗೆ ಕೊಡ್ತಾರೆ ನಂಗೆ ಗೊತ್ತಿಲ್ಲ, ನಾನೇ ಇಲ್ಲಿ ಸುಮ್ಮನಿದ್ದೀನಿ.
ನಾನು ಸುಮ್ಮನಿದ್ದೆ, ಅವರು ಹೋಗಿ ಕೋರ್ಟಿಗೆ ಹಾಕ್ತಾರಂತೆ. ಹಾಕಿ ಹಾಕಿ ಪಾಪ ನನ್ನ ವಿಚಾರದಲ್ಲಿ ಒಳ್ಳೇದು ಮಾಡ್ಲಿಕ್ಕೆ ಹೋಗಿ ಹೋಗ್ತಾ ಇದ್ದಾರೆ ಫಸ್ಟ್ ಟೈಮ್. ಒಳ್ಳೇದಾಗ್ಲಿ ನಿಮಗೆ.
ಬದಮಾವನೆ.
ನಮ್ಮದು ಅಕ್ಕ ತಮ್ಮಂದು ಯಾವಾಗಲೂ ಇದ್ದೇ ಇರುತ್ತೆ. ನಾವು ಜಗಳ ಆಡ್ತೀವಿ, ಒಂದಾಗ್ತೀವಿ, ಏನಾದರೂ ಮಾಡ್ಕೊಳ್ತೀವಿ ನಮ್ಮ ನಮ್ಮದು. ಇವರು ಅವರದ್ದು ಕೆಲಸ ಬಿಟ್ಟು, ಅವರ ಕೆಲಸದ ಬಗ್ಗೆ ಮಾತಾಡೋದು ಬಿಟ್ಟು, ನೀವು ಪ್ರಿಯಾ ಮೇಡಮ್ ಬಗ್ಗೆ ಏನೋ ಹೇಳಿದ್ದೀರಾ, ಆ ಪ್ರೂಫ್ ನನ್ನ ಹತ್ರ ಇದೆ, ಆ ಪ್ರೂಫ್ ಕೆಟ್ಟದಾಗಿ ಹೇಳಿದ್ದೀರಾ, ಆ ಪ್ರೂಫನ್ನು ತಗೊಂಡೋಗಿ ನಾನು ಕೋರ್ಟಿಗೆ ಹೋಗ್ತೀನಿ.
ಏನು ಕೆಟ್ಟದಾಗಿ ಕೇಳಿದ್ದೀರಾ ಅಂತ, ಕೆಟ್ಟದಾಗಿ
ಪರವಾಗಿಲ್ಲ, ನನ್ನ ವಿಚಾರದಲ್ಲಿ ಯೋಚನೆ ಮಾಡೋರು ಇದ್ದಾರಲ್ಲ.
ಜಡ್ಜ್ ಯಾವಾಗಲೂ ಓಡಿಸ್ತಾರೆ, ನೀನು ಯಾರಮ್ಮ ಅನ್ಕೊಂಡು.
ದೇವರೇ ದೇವರೇ, ಎಂತ ನಾನು ಅವತ್ತೇ ಹೇಳಿದಲ್ಲ, ಬುಡಿಯ ಸರಿಯಾಗ ಹೋಗಿದೆ. ಓಕೆ, ಇನ್ನು ಅದೇ ಇಲ್ಲಿದೀಗ ಕೆಲಸ ಆಗಬೇಕು. ನಾವು ಅದೇ ಯೋಚನೆ ಮಾಡ್ತಾ ಇದ್ರು, ನಿನ್ನೆಯಿಂದ ಹೇಳ್ತಾ ಇದ್ದಾರೆ. ನಾನು ಹೇಳಿದೆ, ನಾವು ಇದಕ್ಕೆ ಅಷ್ಟು ಹಾಕೋದು ಬೇಡ, ನಾವೇನು ಮಾಡೋಣ, ಬೇರೆ ಎಲ್ಲ ಕೆಲಸ ಮಾಡ್ಸೋಣ, ಕಷ್ಟ ಆಗುತ್ತಲ್ಲ ದುಡ್ಡಿಗೆ ಎಷ್ಟು ಹೇಳಿದ್ರು, ಎಲ್ಲ ಅವರ ಎದೆ ಮೇಲೆ ಹಾಕಿ ಆಗಿದೆ ಅಲ್ವಾ. ಈಗ ನಾನು ಅದೇ ಹೇಳಿದೆ, ಸ್ವಲ್ಪ ಸ್ವಲ್ಪ ಮಾಡೋಣ ಬೇಕಿದ್ರೆ. ಅದಕ್ಕೆ ಇವರು ಹೇಳಿ ಓಕೆ. ಹಾಗೆ ನನ್ನ ಹಸ್ಬೆಂಡ್ಗೆ ಹೇಳಿದೆ ನಾನು, ಎಂತ ಅದು ಅಲ್ಲಿ ಮೆಮೊರಿ ಫುಲ್ ಆಯಿತು ಮೊಬೈಲಲ್ಲಿ, ಅವರ ಬಗ್ಗೆ ಮಾತಾಡ್ತಾ ಮಾತಾಡ್ತಾ ನನ್ನ ಮೊಬೈಲಲ್ಲೇ ಮೆಮೊರಿ ಫುಲ್ ಆಗುತ್ತೆ, ಅಷ್ಟು
ಅದು ಮೊಬೈಲ್ ಕೂಡ ಗಿವ್ ಅಪ್ ಮಾಡಿತ್ತು.
ಅಷ್ಟು ಉಂಟು ನನಗೆ ಹೇಳಲಿಕ್ಕೆ. ಅದಕ್ಕೆ ನಾನು ಹೇಳಿದೆ, ಇದು ಬೇಡ ಕೆಲಸ, ಇದು ಸ್ವಲ್ಪ ಕಮ್ಮಿಯಲ್ಲಿ ಮಾಡ್ಸೋಣ, ಮತ್ತೆ ಬೇಕಿದ್ರೆ ಇದು ಮಾಡೋಣ. ಅದಕ್ಕೆ ಅವ್ರು ಹೇಳಿದ್ರು, ಈಗ ಕಮ್ಮಿಯಲ್ಲಿ ನಾವು ಮಾಡಿಸೋದು ಹೌದು, ಮತ್ತೆ ಡಬಲ್ ಡಬಲ್ ಕೆಲಸ ಕೂಡ ಆಗುತ್ತೆ. ಅದು ನನಗೆ ಹೋಮ್ ಥಿಯೇಟರ್ ಒಂದು ಇಷ್ಟ ಇತ್ತು, ನಾನು ಅಲ್ಲಿ ಕೂತ್ಕೊಂಡು ನನಗೆ ನೋಡಬೇಕು ಹಾಗೆ ಹೀಗೆ ಅಂತ ಹೇಳುವಾಗ ಪರವಾಗಿಲ್ಲ, ಅವರ ಆಸೆ ಮಾಡಲಿ, ಅವರದ್ದು ಕೂಡ ಮನೆ ಇದು, ನಂದೊಬ್ಬಳದಲ್ಲ ಅಲ್ಲ, ಮಾಡಲಿ. ಅವರದ್ದು ಒಂದು ಹೋಮ್ ಥಿಯೇಟರ್ ಬೇಕಂತೆ. ನನ್ನ ಹಸ್ಬೆಂಡ್ ಫಸ್ಟ್ ಟೈಮ್ ಎಂಟ್ರಿ ಕೊಡೋದು ಆ ಹೋಮ್ ಥಿಯೇಟ್ರಲ್ಲಿ ಕಾಲಿನ ಮೇಲೆ ಕಾಲು ಹಾಕ್ತಾ
ಕಾಲಿನ ಕಾಲಿಂದ ಆಗುತ್ತೆ ಶೇಡ್ ರಿಕ್ಲೈನರ್ ಇರುತ್ತೆ.
ನೋಡಿ ಕೂತ್ಕೊಂಡಿದ್ದಾರೆ. ಈಗ ನೋಡಿ, ಇದೇ ಪೊಸಿಷನ್, ಇದೇ ಪೊಸಿಷನ್ ಇಲ್ಲೇ ಇದನ್ನೀಗ ಟ್ರಾನ್ಸಿಷನ್ ಮಾಡ್ತೀನಿ ನಾನು ನಾಡಿದ್ದು.
ಈಗ ಚೇರ್ ಬಂದು ಬ್ಯಾಕ್ ಗ್ರೌಂಡ್ ಫುಲ್ ಡಾರ್ಕ್ ಆಗಿ.
ಹಾಂ, ಇಲ್ಲಿ ನಾವು ಇಲ್ಲೇ ಇಲ್ಲೇ ಕೂತು ನಾನು ಹೇಳಿದ್ದಲ್ಲ ಬ್ಯಾಕ್ ಸೈಡ್ ಬೇಡ ಕರೆಕ್ಟ್.
ಸ್ವಲ್ಪ ಹೀಗೆ ಮಾಡಿ, ಹೀಗೆ ಮಾಡಿ, ನಾಡಿದ್ದು ನಾನು ನಿಮ್ಗೆ ಟ್ರಾನ್ಸಿಷನ್ ಮಾಡ್ತೀನಿ. ನಾನು ಪದ್ಮ ಅವರಿಗೂ ಮಾಡಲಿಲ್ಲ, ನಾವಾದ್ರೂ ಮಾಡಿ ಚೆನ್ನಾಗಿ ಮಾಡೋಣ ಅಂತ ಹೇಳಿ ಹಾಗೆ ಅವ್ರ ಆಸೆ ತೋರಿಸಿದ್ದಾಯ್ತು ನನ್ನ ಗಂಡನಿಗೆ ಪಾಪ. ಓಕೆ, ಇನ್ನು ಅದೇ ಈಗ ಮಾಡಿಸ್ಲಿಕ್ಕುಂಟು ಹೋಮ್ ಥಿಯೇಟರ್ದೊಂದು ಚೆನ್ನಾಗಿ ನೋಡಬೇಕು. ಎಂತದ ಎಂತ ಅದು?
ಗ್ಲಾಸ್.
ಎಷ್ಟು ವಸ್ತು ತಗೊಂಡು ಬಂದಿವೆ ಅಂದ್ರೆ ಎಂತ ಉಂಟು ನಮ್ಮ ಹತ್ರ ನಮಗೆ ಗೊತ್ತಿಲ್ಲ. ಈಗ ಯಾವ್ದು ಯಾವ್ದ್ರದ್ದು ಒಂದು ಆ
ನಮ್ದೊಂದು ಮಿಕ್ಸಿ ಇತ್ತು, ನಮ್ದೊಂದು ಮಿಕ್ಸಿ ಇತ್ತು, ಅದು ಹೇಳಿದಲ್ಲ ಅದರದ್ದು ವೈಟ್, ಅದು ನಾಪತ್ತೆ.
ಹಾ ಒಂದು ವೈಟ್ ಹೊಸ ಮಿಕ್ಸಿ ತಗೊಂಡು ಬಂದಿದ್ವಿ, ಅದು ಮಿಕ್ಸಿನೇ ಇಲ್ಲ. ಅದಕ್ಕೆ ಇವಾಗ ಎಣಿಸಿದ್ವಿ ಎಲ್ಲೆಲ್ಲಿ ಆಗುತ್ತೆ ಎಲ್ಲ ವಸ್ತು, ಇದನ್ನೆಲ್ಲ ಈಗ ಖಾಲಿ ಮಾಡ್ಲಿಕ್ಕೆ ಉಂಟು. ನಾವು ಅವರಿಗೆ ಕೆಲಸ ಮಾಡ್ಲಿಕ್ಕೆ ಖಾಲಿ ಮಾಡಿ ಕೊಡ್ಬೇಕಲ್ವ, ಎಲ್ಲ ಮೇಲೆ ಈಗ ಶಿಫ್ಟ್ ಮಾಡಬೇಕು, ಎಲ್ಲ ರ್ಯಾಪ್ ಮಾಡಿ ಮೇಲೆ ಕರೆಕ್ಟಾಗಿ ಒಂದರ ಮೇಲೆ ಒಂದಿಟ್ಟು ಎಲ್ಲ ಖಾಲಿ ಮಾಡಿ ಕೊಡಬೇಕು. ಆವಾಗ ಕರೆಕ್ಟ್ ಆಗುತ್ತೆ ಅವರಿಗೆ ಕೆಲಸ ಮಾಡಲಿಕ್ಕೆ.